ಹ್ಮ್.
ನಮಸ್ಕಾರಗಳು, ನಾನು ಗುರುರಾಜ ಆಚಾರ್ಯ ಹೆರ್ಕಲ್. ಈಗ ಒಂದು ಹೊಸ ಕಾರ್ಯಕ್ರಮ ನಿಮ್ಮ ಎದುರಿಗೆ ತೊಗೊಂಡು ಬರ್ಲಿಕ್ತೀವಿ, ಹೊಸ ವಿಚಾರ ಕಚ್ಚುವಂಥದ್ದು. ಹೆಸರೇನು ಅಂತಂದ್ರೆ ಹಾವೇ ವೇ ಆ್ಯಂಡ್ ವ್ಯೂ.
ಹ್ಮ್.
ಏನಿದು ಹಾವೇ ವೇ ಆ್ಯಂಡ್ ಜೋ ಅಂದ್ರೇನು? ಅಲ್ರಿ, ಹೆಸರಿನಾಗ ಏನದ? ಹಾವೇ ವೇ ಆ್ಯಂಡ್ ಜೋ ಅಂದ್ರು ಅಷ್ಟೇ, ಕಾಕು ವಿ ವಿತ್ ಗುರುರಾಜ್ ಅಂದ್ರು ಅಷ್ಟೇ. ವಿಷಯ ಹೆಸರಿಗೆ ಮಹತ್ವ ಇಲ್ಲ, ಸಬ್ಜೆಕ್ಟ್ ಏನದ ಅದು ಬಹಳ ಮಹತ್ವದ್ದು.
ಹ್ಮ್.
ನೀವು ಅದನ್ನ ಟೆನ್ಷನ್ನೇ ತಗೋಬೇಡ್ರಿ, ಚಿಂತೆ ಮಾಡಬೇಡ್ರಿ. ಏನು ಹೆಸರಿಟ್ಟಿವಿ, ಏನು ಮಾತಾಡ್ಲಿಕ್ಕಿತ್ತೀವಿ, ವಿಷಯ ಏನದ, ವಿಷಯದಾಗ ಒಳಗೆ ಸ್ವಲ್ಪ ನಾವು ಬಂದಾಗ ಆ ವಿಷಯ ಏನಂತ ಗೊತ್ತಾಗ್ತದೆ. ಹೆಸರು ಏನದ ತೊಗೊಂಡು ಏನು ಮಾಡೋದು, ಬಹಳ ವಿಚಾರ ಮಾಡುವಂಥದ್ದಲ್ಲ. ನಾ ವಿಚಾರ ಮಾಡುವ ಅಂತೂ ವಿಚಾರಕ್ಕೆ ಹಚ್ಚುವಂಥ ವಿಷಯ ಹೇಳುವುದೇ ಇಲ್ಲ, ಗಂಭೀರ ವಿಷಯ ಒಟ್ಟ ಹೇಳುವುದಿಲ್ಲ.
ಹ್ಮ್.
ನೀವು ನಾ ಹೇಳಿದ್ದೀನಿ ಗಂಭೀರ ತಗೋಬೇಡ್ರಿ, ಆದರೂ ಅದ್ರಾಗ ಗಂಭೀರ ವಿಷಯ ಇರ್ತಾವೆ. ಚಿಂತೆ ಯಾರು ಮಾಡಂಗಿಲ್ಲ ಅವರಿಗೆ ಸ್ವರ್ಗ ಸಿಗ್ತದಂತೆ. ಯಾರು ಚಿಂತೆಯಿಂದ ಮುಕ್ತರಾಗ್ಯಾರೋ, ನಿಶ್ಚಿಂತರಾಗ್ಯಾರೋ, ಟೆನ್ಷನ್ ಫ್ರೀ ಇದ್ದಾರೋ ಅವರಿಗೆ ದೇವ್ರು ಒಲಿತಾನಂತೆ. ಇದು ಹೆಂಗೆ? ಈ ನಮ್ಮ ಭಾಗದ ಕೆಲವರು ಜನ ಯೋಗಿಗಳಿದ್ದಾರೆ, ಅವರು ತಮ್ಮ ತಲೆಯಾಗಿನ ವಿಚಾರ ಎಲ್ಲ ತೆಗೆದು ಸ್ವಚ್ಛ ಮಾಡ್ಬೇಕಂತಾರೆ. ಎಲ್ಲ ವಿಚಾರ ತೆಗೆದು ಸ್ವಚ್ಛ ಮಾಡೋದು, ಅದಕ್ಕೆ ಮತ್ತೆ ಹೊಸ ವಿಚಾರ ತುಂಬೋದು. ಅದೇನು ಪ್ಲಾಸ್ಟಿಕ್ ಕೊಡೋಣ, ಈ ಕಡೆಯಿಂದ ತೆಗೆದೆ ಸುರುವಿದೆ ಮತ್ತೆ ಒಳಗೆ ಹಾಕಿದೆ, ಹಿಂಗೆಲ್ಲ ಬರುವುದಿಲ್ಲ. ವಿಚಾರ ಅನ್ನೋದು ಒಳಗೆ ಒಂದು ಸರ್ತೆ ತುಂಬತಂದ್ರೆ ಮುಗಿದು ಹೋತದು, ಮುಂದೆ ತೆಗಿಲಿಕ್ಕೆ ಬರಂಗಿಲ್ಲ. ಸಣ್ಣ ಹುಡುಗ ಮೂರು ವರ್ಷಕ್ಕೇನು ಬುದ್ಧಿ ಬರ್ತದೆ ಅದು ನೂರು ವರ್ಷ ಆದರೂ ಹೋಗುದಿಲ್ಲ. ಅದಕ್ಕೆ ವಿಚಾರ ಒಳ್ಳೇದನ್ನೇ ಹಾಕ್ಬೇಕು. ಒಮ್ಮೆ ಏನಾಯ್ತು ಅಂತಂದ್ರೆ, ಈ ಯಾರು ನಿಶ್ಚಿಂತ ಇದ್ದಾರೋ ಅವ್ರಿಗೆ ದೇವ್ರು ಒಲಿತಾನಂತ ಹೇಳ್ಯಾರ ನೋಡ್ರಿ. ಬರೇ ನಾ ಹೇಳ್ತೀನಂತಲ್ಲ, ಇಂಥ ಏನಂತಾರ ಇದೇ ವಿಚಾರನ ಅಂದ್ರೆ ಎಲ್ಲಾ ಸಂಸಾರದ ಎಲ್ಲಾ ಚಿಂತೆಯನ್ನು ಬಿಟ್ಟು, ಮಾಯೆಯನ್ನು ಬಿಟ್ಟು, ಎಲ್ಲಾ ಗೋಜಲಗಳನ್ನು ಬಿಟ್ಟು, ಹೆಂಡತಿ ಮಕ್ಕಳು ಬಂಧು ಬಳಗ ವ್ಯಾಪಾರ ವ್ಯವಹಾರ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಬಿಟ್ಟು ಹಿಮಾಲಯದಾಗ ಯಾರು ಹೋಗಿ ಕೂತು ಜಪ ತಪ ಅನುಷ್ಠಾನ ಮಾಡ್ತಾರೋ, ಕೇವಲ ಭಗವಂತನ ಜ್ಞಾನ ಸಂಬಂಧಪಟ್ಟಂಗ ಧ್ಯಾನ ಯಾರು ಮಾಡ್ತಾರೋ ಅವರಿಗೆ ದೇವರು ಒಲಿತಾನೆ. ಎಷ್ಟು ಮಂದಿ ಕವಿಗಳು ಹಾಡ್ಯಾರ ಅದನ್ನ. ಎಲ್ಲ ಬಿಟ್ಟು ಹಿಮಾಲಯದಾಗ ಕೂತ್ಕೊಂಡು ದೇವ್ರ ಧ್ಯಾನ ಮಾಡಿದ್ರೆ ದೇವ್ರು ಒಲಿತಾನೆ. ಛೋಡ ದುನಿಯಾ ಕೆ ಮಜೆ ಸಬ್ ಬೈಠ ಕರ್ ಏಕಾಂತ ಮೇ ಧ್ಯಾನದ ಹರಿಚರಣಕ್ಕೆ ಅಂತ ಎಷ್ಟು ಚಂದ ಹೇಳ್ತಾರೆ. ಆದ್ರೆ ಅದು ಸಾಧ್ಯದೇನ್ರಿ? ನೂರು ವರ್ಷ ಆದರೂ ಸಣ್ಣ ಕೂಸಿದ್ದಾಗಿನ ಬುದ್ಧಿ ಹೋಗುದಿಲ್ಲ. ನೀವು ಎಲ್ಲ ಬಿಟ್ಟು ಬಿಡ್ರಿ, ಎಲ್ಲ ತಲೆಗಿನ ವಿಚಾರ ತೆಗಿರಿ, ಹೊಸ ವಿಚಾರ ಹಾಕ್ರಿ ಅಂದ್ರೆ ಹೆಂಗೆ ಸಾಧ್ಯ ಅದ? ಬ್ಯಾಲೆನ್ಸ್ ಶೀಟ್ ಬದಲು ಮಾಡ್ಬೋದು, ಅಕೌಂಟ್ಸ್ ಬದಲು ಮಾಡ್ಬೋದು, ಕಂಪ್ನಿಗಳನ್ನು ಚೇಂಜ್ ಮಾಡ್ಬೋದು, ನೀವು ಎಲ್ಲ ಮನಿ ಬದಲು ಮಾಡ್ಬೋದು, ಮನುಷ್ಯನ ವಿಚಾರ ಬದಲು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ವಿಚಾರದೊಳಗೆ ಶಕ್ತಿ ಅದ. ಮನುಷ್ಯ ಸಾಯ್ತಾನ, ಆತನ ವಿಚಾರ ಉಳಿತಾವ. ನೀವು ಇದು ಯಾವುದೂ ಗಂಭೀರ ತಗೋಬೇಡ್ರಿ, ವಿಚಾರ ಮಾಡಬೇಡ್ರಿ, ನೀವು ಶಾಂತ ಇರ್ಬೇಕು, ಅಗದಿ ಸಂತೋಷದಿಂದ ಇರ್ಬೇಕು. ನಾ ಹೇಳುವಂಥ ಮಾತುಗಳು ನಿಮ್ಗೆ ಸಂತೋಷ ಕೊಡ್ತಾವ ಅಂತ ಅನಿಸಿ ನಾ ಇಂಥವು ಮಾತಾಡಿ. ವಿಚಾರ ಎಂದಿಗೂ ಸಾಯುವುದಿಲ್ಲ, ವಿಚಾರಕ್ಕೆ ಸಾವಿಲ್ಲ. ಈ ಹಿಂದೇನು ವಿದ್ಯಾ ಬರ್ತದಲ್ರಿ, ಅದಕ್ಕೆ ಹೇಳ್ತಾರೆ ಬಹಳ ಶಾಣೆ ಆಗ್ಯಾನಂದ್ರೆ ಹಿಂದಿನ ಜನ್ಮದ ಪುಣ್ಯ ರೀ. ಹಿಂಗೆ ಹಿಂದಿನಿಂದ ವಿಚಾರಗಳು ಜ್ಞಾನ ಅನ್ನೋದಲ್ಲ, ಅದಕ್ಕೆ ಜ್ಞಾನದ ಒಂದು ಜನ್ಮ ಜನ್ಮಾಂತರದಿಂದ ಬರುವಂಥದ್ದು ಇದು ಹೊರತು ಒಮ್ಮಲಿಗೆ ಇವತ್ತು ಬಂತು ಇವತ್ತು ಇದ್ದಿದ್ದನ್ನು ತೆಗೀರಿ ಮತ್ತೆ ಹೊಸದು ಹಾಕ್ರಿ, ನಮ್ಮ ಯೋಗಿಗಳು ಪ್ರಯತ್ನ ಪಡ್ಲಿಕ್ಕತ್ತಾರ್ರಿ. ಹಿಂಗೆ ಒಬ್ಬವ ಈ ಈ ಥರ ಏನಾದರೂ ನಾವು ನಮ್ಮ ವಿಚಾರಗಳನ್ನು ಬದಲು ಮಾಡಬೇಕು ಅಂತಂದ್ರೆ ಪೂರ್ಣವಾಗಿ ಎಲ್ಲ ತೆಗೆದು ಸಣ್ಣ ಕೂಸಿನ ಹಂಗೆ ಮತ್ತು ಹೊಸ ವಿಚಾರ ಮತ್ತು ಹೊಸ ನಗು ನಲಿವು ಇದನ್ನೆಲ್ಲ ಸೇರಿಸ್ತಾ ಬರೇ ಭಗವಂತನ ಧ್ಯಾನ ಮಾಡಬೇಕು ಅಂತಂದ್ರೆ, ದೇವರನ್ನ ನಾವು ಹೊಂದಬೇಕು ಅಂತಂದ್ರೆ, ಆ ಸಂತೋಷವನ್ನು ಹೊಂದಬೇಕು ಅಂತಂದ್ರೆ ಎಲ್ಲ ವಿಚಾರಗಳಿಂದ ಮುಕ್ತಿ ಆಗುವಲಿಕ್ಕೆ ಒಂದು ಅರ್ಹತಾ ಅಂತ ಇರ್ತದೆ. ಈಗ ನೋಡ್ರಿ, ಒಬ್ಬ ಅರ್ಹ ಅಂತಿದ್ದ, ಸುಮ್ಮನೆ ಒಂದು ಕ್ಯಾರೆಕ್ಟರ್ ಅರ್ಹ ಅಂತಿದ್ದ ಅಂತ ಇಟ್ಕೊಳ್ರಿ. ಅರ್ಹ ಅನ್ನುವಂಥ ವ್ಯಕ್ತಿ ಏನು ಮಾಡ್ತಾನಂತಂದ್ರೆ, ಅಲ್ಲೇ ಹಿಮಾಲಯದಾಗ ಹೋಗ್ತಾನ, ನದಿ ದಂಡಿಗೆ ಹೋಗ್ತಾನ. ಅಲ್ಲಿ ಹೋಗಿ ನಾನು ದೇವರನ್ನ ನಾವು ಪಡಿಬೇಕು ಅಂದ್ರೆ ಏನ್ ಮಾಡ್ಬೇಕು? ನಿಶ್ಚಿಂತಿರ್ಬೇಕು, ಟೆನ್ಷನ್ ಫ್ರೀ ಇರ್ಬೇಕು. ಅದಕ್ಕೆ ಎಲ್ಲ ಮಾಯಾ ಮೋಹದಿಂದ ಮುಕ್ತನಾಗಿರ್ಬೇಕು. ಆ ಕಾರಣಕ್ಕಾಗಿ ನದಿ ದಂಡಿಗೆ ಹೋಗ್ತಾನ, ಅಲ್ಲಿ ಕುತ್ಕೊಳ್ತಾನ, ಪ್ರಾರ್ಥನೆ ಮಾಡ್ಲಿಕ್ಕೆ ಪ್ರಾ ಚಾಲೂ ಆಗ್ತದ, ಜಪಮಣಿ ಹಿಡ್ಕೋತಾನ, ಜಪ ಮಾಡ್ಲಿಕ್ಕೆ ಶುರು ಮಾಡ್ತಾನ. ಒಂದ್ ದಿವಸ, ಎರಡು ದಿವಸ, ನಾಲ್ಕು ದಿವಸ, ಹಿಂಗ ಕೆಲವು ದಿವಸ ಹೋಗ್ತದೆ. ಹೋದ ನಂತರ ಒಂದ್ ದಿವಸ ಆ ನದಿಯನ್ನ ದಾಟ್ಲಿಕ್ಕೆ ಒಂದು ಜಿಂಕೆ ಓಡೋಡ್ತಾ ಬರ್ತಿರ್ತದ. ಅದಕ್ಕಿಂತ ಹಿಂದೆ ಒಂದು ಹುಲಿ ಬೆನ್ನತ್ತ. ಆ ಹುಲಿ ನೋಡಿ ಪ್ರಾಣ ಬೆದರಿಕೆಯಿಂದ ಆ ಗರ್ಭಿಣಿ ಆಗಿರ್ತಕ್ಕಂಥ ಜಿಂಕೆ ಈ ಕಡೆಯಿಂದ ಆ ಕಡೆ ಜಿಗಿದು ಬಿಡ್ತದೆ.
ಜಿಗಿಯುವಂಥ ಸಂದರ್ಭದಾಗ ಆ ತಾಯಿ ಜಿಂಕಿ ಸತ್ತು ಹೋಗ್ಬಿಡ್ತದ, ಸಣ್ಣ ಜಿಂಕಿ ಉಳಿತದ. ಈ ಮನ್ ಈ ವಿಚಾರ ವ್ಯಕ್ತಿ ಎಲ್ಲ ಬಿಟ್ಟು ಬಂದ್ರೆ ದೇವರು ಸಿಗ್ತಾನಂತ ಹೇಳಿದ್ರಲ್ಲ, ಅರ್ಹ ಅನ್ನುವಂಥ ವ್ಯಕ್ತಿ, ಅವರು ಯೋಗಿಗಳವರು ಅಲ್ಲಿ ಕುತ್ಕೊಂಡಿರ್ತಾರ, ನೋಡ್ತಾರ, ಸಣ್ಣ ಜಿಂಕಿ ಮರಿ ಇವತ್ತು ಹುಟ್ಟಿದ್ದು, ತನ್ನ ಕಣ್ಣೆದುರಿಗೆ ಜನನಾಗಿದ್ದು, ಅದು ಈ ರೀತಿ ತಾಯಿನ ಕಳ್ಕೊಂತಲ್ಲ ಅಂತ ಹೇಳಿ ಅನಿಸಿ ಅದ್ರ ಹತ್ರ ಹೋಗ್ತಾನೆ. ಅದ್ರ ಸೇವಾ ಶುರು ಆಗ್ತದೆ. ಸೇವಾ ಶುರು ಆಗ್ತದ, ಅದಕ್ಕೆ ಹಾಲು ತಂದು ಕೊಡ್ತಾನ, ಎಲ್ಲಿಂದನೋ ಏನೇನೋ ತಿನ್ನಿಸ್ತಾನ, ಅದನ್ನ ಜೋಪಾನ ಮಾಡ್ಲಿಕ್ಕೆ ಸುತ್ತಮುತ್ತ ಅವ ಕಣ್ಣು ಮುಚ್ಚಬೇಕು, ಜಪ ಮಾಡ್ತಿರ್ಬೇಕು. ಆ ಜಿಂಕಿ ಆ ಕಡೆದನು ಈ ಕಡೆದನು, ಅಲ್ಲಿ ಹೋಯ್ತೇನು ಇಲ್ಲಿ ಬಂತೇನು, ಅದ್ರ ಸುತ್ತ ಬೇರೆ ಯಾವ್ದೇ ಪ್ರಾಣಿ ಬಂದಾವೇನೋ, ಈ ರೀತಿ ಚಿಂತೆ ಮಾಡ್ತಾ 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 ದೇವರು ಜಪ ಮಾಡೋದೇನಿತ್ತು ಸ್ವಲ್ಪ ಕಡಿಮೆ, ಚೂರು ಚೂರಾಗಿ ಕಡಿಮೆ ಮಾಡ್ತಾ ಜಿಂಕಿ ಜಪ ಚಾಲು ಮಾಡ್ದ. ಮಾಡಿ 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 ಜಿಂಕಿ ಎಲ್ಲದ ಅವನ ಮನಸ್ಸಲ್ಲೇ ಅದ. ಜಿಂಕಿ ಬಂತೇನು ಹೋಗ್ತೇನು. ಈ ಥರ ಜಿಂಕಿ ಜೋಡಿ ಆಟ ಆಡ್ತಾ ಆಡ್ತಾ ಆ ಜಿಂಕಿ ಜೊತೆಗೆ ಆತನಿಗೆ ಮೋಹ ಬೆಳೀತು. ಯಾವ ಟೆನ್ಷನ್ನು, ಯಾವ ವ್ಯಾಪಾರ, ಯಾವ ಜೀವನದ ವ್ಯಾಪಾರ ಅಂತ ಕರಿತೀವಲ್ಲ, ಇದನ್ನೆಲ್ಲ ಬಿಟ್ಟು ಬರಬೇಕು, ನಾನು ಹೊಸದನ್ನು ಮಾತ್ರ ಮಾಡಬೇಕು, ಕೇವಲ ದೇವರನ್ನು ಮಾತ್ರ ಧ್ಯಾನ ಮಾಡಬೇಕು, ಅದನ್ನು ಬಿಟ್ಟು ಬೇರೆ ಏನೋ ಮಾಡಬಾರ್ದು ಅಂತ ಬಂದಿದ್ದ. ಆತನಿಗೆ ಜಿಂಕಿ ಮೋಹ ಚಾಲು ಆಯ್ತು. ಆ ಜಿಂಕಿ ಹಿಂದೆ ಬೆನ್ನ ಹತ್ತದ. ಜಿಂಕಿ ಒಂದ್ ದಿವಸ ತಪ್ಸ್ಕೊಂಡು ಹೋಗ್ಬಿಡ್ತು. ಅಲ್ಲಿಗೆ ಈತನಿಗೆ ದೇವ್ರ ಭೇಟಿ ಆದಂಗಾಯ್ತು. ನೋಡ್ರಿ, ಜೀವನದೊಳಗೆ ದೇವ್ರ ಭೇಟಿ ಆಗ್ಬೇಕು ಅಂದ್ರೆ ಚಿಂತಾಮುಕ್ತರಾಗಿರ್ಬೇಕು. ಹಿಂಗೆ ಇದ್ದದ್ದನ್ನು ಬಿಟ್ಟು ಇಲ್ಲ ಚಿಂತೆ ಹಚ್ಕೋಬಾರ್ದು. ಅವ ಹೆಂಗಾರ ಜಿಂಕಿ ಚಿಂತೆ ಹಚ್ಕೊಂಡು ಕೂತ ಹಂಗೆ ಬೇರೆ ಚಿಂತೆ ಹಚ್ಕೋಬಾರ್ದು. ಏನಾಗ್ತದ ಅಂತಂದ್ರೆ ಚಿಂತೆ ಮನುಷ್ಯನ್ ಚಿತೆ ಇದ್ದಂಗೆ ಅದು ಮನುಷ್ಯನ್ ಕೊಂದು ಬಿಡ್ತದ. ನಾವು ದೇವರನ್ನು ಕಾಣಬೇಕು ಅಂತ ಹೊಂಟಂತ ವ್ಯಕ್ತಿ ಇನ್ಯಾವುದೋ ಚಿಂತೆ ಹಚ್ಕೊಂಡು ಕೂತ. ಒಬ್ಬ ಹೇಳ್ತಾನ, ಒಬ್ಬ ರಾಜ ಇದ್ದಂತೆ, ಅವ ಬಹಳ ಒಳ್ಳೆ ಬಹಳ ರುಚಿ ರುಚಿಯಾಗಿರ್ತಕ್ಕಂಥ ಒಂದು ಹಣ್ಣು, ಅಪರೂಪದ ಹಣ್ಣು, ಆ ಸೀಸನ್ನಾಗ ಸಿಗಲಾರ್ದಂಥ ಹಣ್ಣು, ಮಧುರವಾಗಿರ್ತಕ್ಕಂಥ ಹಣ್ಣು ತನ್ನ ಪ್ರಿಯಳಾಗಿರ್ತಕ್ಕಂಥ ಪತ್ನಿಗೆ ತಂದು ಕೊಡ್ತಾನೆ. ರಾಜ ಏನ್ ಮಾಡ್ದ, ಒಂದು ಹಣ್ಣು ತಗೊಂಡ, ತಗೊಂಡು ಬಂದು ತನ್ನ ಹೆಂಡತಿಗೆ ಇದು ನೀ ತಿನ್ನು ಅಂತ ಕೊಟ್ಟ. ಆಕಿ ಏನು ಮಾಡಿದ್ಲು, ಆಕಿಗೆ ಇನ್ನೊಬ್ಬ ಯಾರೋ ಬೇಕಾಗಿತ್ತು, ಅವನಿಗೆ ಹೋಗಿ ಕೊಟ್ಲ, ಇದು ನೀ ತಿನ್ನು ಅಂತ ಅವನಿಗೆ ಕೊಟ್ಲು. ಅವ ಏನು ಮಾಡ್ದ, ಅವ ಇನ್ನೊಬ್ಬಕಿಗೆ ಬೇನೆ ಅಂತಿದ್ದ, ಅವಕಿಗೆ ಹೋಗಿ ಕೊಟ್ಲ. ಹಿಂಗ ಆ ರಾಜ ಕೊಟ್ಟಂತ ಹಣ್ಣು ಆಕೆಗೆ ಮತ್ತೊಬ್ಬನಿಗೆ, ಅಲ್ಲಿ ಮತ್ತೊಬ್ಬನಿಗೆ, ಲಾಸ್ಟಿಗೆ ಏನಾಯ್ತಂದ್ರ ಆ ರಾಜ ಕೊಟ್ಟಂತ ಹಣ್ಣು ರಾಜನ ಅರಮನೆಯ ದಾಸಿ ಕೈಯಾಗ ಬಂತಂತ. ಆ ದಾಸಿ ಪಾಪ ಇವನ್ ಸೇವಾ ಮಾಡ್ತಿದ್ಲು ರಾಜಾಗ, ನಮಸ್ಕಾರ ಮಾಡಿ ಬಂದು, ಈ ಹಣ್ಣು ನಿಮ್ಮ ಸಂಬಂಧ ತಂದಿನಿ ತಗೊಳ್ರಿ ಅಂತ ನೋಡ್ತಾನ. ಈ ಹಣ್ಣು ನಾನೇ ಕೊಟ್ಟಿದ್ದು, ನಾನು ಹೆಂಡತಿ ಕೊಟ್ಟಿದ್ದು, ಒಳ್ಳೆ ಹೆಂಗೆ ಬಂತು?
ಅಂತ ವಿಚಾರ ಮಾಡ್ದ. ತಕ್ಷಣ ನಿರ್ಧಾರಕ್ಕೆ ಬಂದ, ಇದಿಷ್ಟಕ್ಕೆಲ್ಲ ಕಾರಣ ಯಾರು? ಆ ಮನ್ಮಥ. ಆ ಮನ್ಮಥ ಬೇಡ, ಆ ಹೆಂಡತಿ ಬೇಡ, ಈ ಮಕ್ಕಳು ಬೇಡ, ಈ ಬಂಧ ಬೇಡ, ಈ ಬಳಗ ಬೇಡ, ಈ ರಾಜ ಸಿಂಹಾಸನ ಬೇಡ, ಇದು ಎಲ್ಲ ಬೇಡ ಅಂತ ತ್ಯಾಗ ಮಾಡ್ದ. ಎಲ್ಲರಿಗೂ ಧಿಕ್ಕಾರ ಹಾಕಿದ. ಹೋಗ್ಲಿ, ಕೊನೆಗೆ ತನಗೆ ತನಗೂ ಧಿಕ್ಕಾರ ಹಾಕೊಂಡ. ಇಂಥ ಅಂದ್ರೆ ಚಿಂತೆಯ ಹೊಂಟು ಅಂದ್ರೆ ಮನುಷ್ಯಾಗ ಕೊನೆಗೆ ತನಗೂ ಧಿಕ್ಕಾರ ಆಗುವಂಥ ಪರಿಸ್ಥಿತಿ ಬರ್ತದೆ. ಇದು ನಾ ಹೇಳಿದ್ದಲ್ರಿ, ಮಾತು ನಂದಾಗಿರಬಹುದು, ಆದ್ರೆ ಇದ್ರ ಹಿಂದೆ ನೀತಿ ಶತಕ ಅಂತ ಬರೆದಂಥ ಭರ್ತೃಹರಿ ಹೇಳ್ತಾರೆ. ರಾಜರು ಮನ್ಮಥನಿಗೆ ಧಿಕ್ಕಾರ ಹಾಕ್ತಾರೆ. ಇದಕ್ಕೆಲ್ಲ ಹಿಂದಿನ ಕಾರಣ ಯಾವುದು ನೋಡ್ರಿ. ಯಾವಾಗ ಒಬ್ಬ ವ್ಯಕ್ತಿ ಚಿಂತೆಗೆ ಬಹಳ ಒಳಗಾಗ್ತಾನ ಅಂತ ಹೇಳಿದ್ರೆ ಆತನಿಗೆ ಮೋಹ ಜಾಸ್ತಿ ಅದ ಅಂತ ಅರ್ಥ, ಮನಸ್ಸು ಚಂಚಲದ ಅಂತ ಅರ್ಥ. ಈ ಮನಸ್ಸು ಮೋಹದಿಂದ ಮುಕ್ತರಾಗಿರ್ಬೇಕು, ದೇವರನ್ನ ಕಾಣಬೇಕು ಅಂದ್ರೆ ಸಂತೋಷದಿಂದ ಇರಬೇಕು. ಈ ಕಾರಣಕ್ಕಾಗಿ ಏನ್ ಮಾಡಬೇಕು? ಜ್ಯೋತಿಷ್ಯದಾಗ ಹೇಳ್ತಾರೆ, ಮನಸ್ಸು ಹಿಡಿದಾಗಿರ್ಬೇಕು ಅಂತ ಹೇಳಿದ್ರೆ ರುದ್ರದೇವರ ಪ್ರಾರ್ಥನಾ ಮಾಡ್ಬೇಕಂತ. ತೈಲಧಾರೆಯಂತೆ ಮನಸ್ಸು ಕೊಡು ಹರಿಯಲ್ಲಿ ಶಂಭೋ. ನೋಡ್ರಿ, ಈಶ್ವರನ ಜಪ ಮಾಡ್ಬೇಕಂತ ಜ್ಯೋತಿಷ್ಯ ಹೇಳ್ತದೆ. ಹಿಂಗಾಗಿ ನಾವೆಲ್ಲ ದೇವ್ರ ಪ್ರಾರ್ಥನೆ ಮಾಡೋಣ, ಈಶ್ವರನ ಪ್ರಾರ್ಥನೆ ಮಾಡೋಣ, ಆರಾಮಿರೋಣ.